ಬೆಂಗಳೂರಲ್ಲಿ ಇತ್ತೀಚೆಗೆ ಕಿಡಿಗೇಡಿಗಳು ರಸ್ತೆ ಮೇಲೆ ಚಲಿಸುವಂಥ ವಾಹನಗಳನ್ನು ತಡೆಯೋದು, ಗಲಾಟೆ ಮಾಡೋದು, ಥಳಿಸೋದು ಇದೆಲ್ಲವೂ ಕೂಡ ಒಂದು ರೀತಿ ಕಾಮನ್ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಬೆಂಗಳೂರು ಯಾವಾಗಲೂ ಕೂಡ ಶಾಂತಿ ಪ್ರಿಯ ನಗರ. ಆದರೆ ಇಂಥ ಶಾಂತಿ ಇರುವಂಥ ನಗರದಲ್ಲಿ ರೋಡ್ ರೇಸ್ ಕೇಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಡಿಕ್ಕಿ ಹೊಡೆದ ಅಂತ ಹೇಳಿ ಕಾರು ಚಾಲಕನಿಗೆ ಮನಸೋಚ್ಛೆ ಥಳಿಸಿದ್ದಾರೆ. ಕನಕಪುರ ರಸ್ತೆಯ ಸಾರಕ್ಕಿ ಬಳಿ ನಡೆದಿರುವಂಥ ಘಟನೆ ಇದು. ಹಿಂಬದಿ ಕಾರಿನ ಡ್ಯಾಶ್ ಬೋರ್ಡ್ಗೆ ಆ ಕ್ಯಾಮ್ರಾ ಇತ್ತು. ಆ ಕ್ಯಾಮ್ರಾದಲ್ಲಿ ಎಲ್ಲವೂ ಕೂಡ ಸೆರೆಯಾಗಿದೆ. ಮೊದಲು ಸ್ವಿಚ್ ಆಫ್ ಅಥವಾ ಮೊದಲು ಸ್ವಿಫ್ಟ್ ಕಾರು ಟಚ್ ಆಗಿ ಬೈಕ್ ಸವಾರ ಬೀಳ್ತಾನೆ. ನಂತರ ಎದ್ದು ಬಂದು ಕಾರು ಚಾಲಕನಿಗೆ ಥಳಿಸಿದ್ದಾನೆ. ಘಟನೆಯ ವಿಡಿಯೋವನ್ನು ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ. ಮಾತ್ರವಲ್ಲ, ಅದನ್ನು ಪೊಲೀಸರಿಗೂ ಕೂಡ ಟ್ಯಾಗ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಕಾರು ಚಾಲಕನನ್ನು ಹೇಗೆ ಥಳಿಸಲಾಗಿದೆ ಅಂತ ಹೇಳಿ. ಬಿಳಿ ಬಣ್ಣದ ಕಾರು, ಸ್ವಿಫ್ಟ್ ಕಾರು, ಆ ಕಾರಿನಲ್ಲಿ ಚಾಲಕ ಕುಳಿತಿದ್ದಾನೆ. ಆತನನ್ನು ತಡೆದು ಹೊರಗೆಳೆದು ಹೊಡೆಯುವಂಥ ಪ್ರಯತ್ನ, ಆತನಿಗೆ ಮನಸೋ ಇಚ್ಛೆ ಥಳಿಸಿದ್ದಾರೆ. ಈ ವಿಡಿಯೋ ಕಾರಿನ ಹಿಂಬದಿಯಲ್ಲಿರುವಂಥ ನೋಡ್ತಾ ಇದ್ದೀರಿ. ಜಸ್ಟ್ ಹಿಂಗೆ ಮೂವ್ ಆಗುತ್ತೆ. ಆ ಸಂದರ್ಭದಲ್ಲಿ ತಕ್ಷಣ ಅಲ್ಲೊಂದು ಬೈಕ್ ಬೀಳುತ್ತೆ. ಟಚ್ ಆಯಿತು ಅನ್ನುವ ಕಾರಣಕ್ಕಾಗಿ ಆತನ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ. ಇದು ಬೆಂಗಳೂರಲ್ಲಿ ನಡೆದಿರುವಂಥ ಘಟನೆ, ಇದು ಸಾರಕ್ಕಿ ಬಳಿ ನಡೆದಿರುವಂಥ ಘಟನೆ ಇದು. ಅಪಘಾತಗಳು ಹೇಳಿ ಕೇಳಿ ಆಗೋದಿಲ್ಲ. ಆತ ಮದ್ಯಪಾನ ಮಾಡಿ ಚಲಾಯಿಸಿದರೆ, ಎರ್ರಾಬಿರಿ ಡ್ರೈವಿಂಗ್ ಮಾಡಿದರೆ, ಅಥವಾ ರಸ್ತೆ ಮೇಲೆ ಪುಂಡಾಟಿಕೆ ಮಾಡಿದರೆ ಅದೆಲ್ಲವೂ ಕೂಡ ಪ್ರಶ್ನೆಗೆ ಅರ್ಹ. ಹಾಗಂತ ಹೇಳಿ ಅವರ ಮೇಲೆ ಹಲ್ಲೆ ಮಾಡ್ತೀವಿ, ಥಳಿಸ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ, ಅದಕ್ಕೆ ಕಾನೂನು ಒಪ್ಪೋದಿಲ್ಲ. ನೋಡಿ, ಹೆಲ್ಮೆಟ್ ತೆಗೆದುಕೊಂಡೇ ಬಂದು ಆತನಿಗೆ ಹಲ್ಲೆ ಮಾಡುವಂಥ ಪ್ರಯತ್ನ ಇದು. ಇದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ, ಮಾನ್ಯತೆ ಇಲ್ಲ. ಆತನ ಮೇಲೆ ದೂರು ಕೊಡ್ಬೋದು, ಕಾನೂನುಬದ್ಧವಾಗಿ ಹೋರಾಟ ಮಾಡ್ಬೋದು. ಆತನ ತಪ್ಪಿದ್ರೆ ಶಿಕ್ಷೆ ಆಗಲಿ. ಹಾಗನ್ನೋ ಮಾತ್ರಕ್ಕೆ ಆತನ ಮೇಲೆ ಹಲ್ಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಗಮನಿಸ್ತಾ ಇದ್ದೀವಿ, ಇದೊಂದು ರಸ್ತೆ ಅಪಘಾತ. ಅಪಘಾತಗಳು ಹೇಳಿ ಕೇಳಿ ಆಗೋದಿಲ್ಲ. ಹಾಗಂತ ಕಾನೂನನ್ನು ಕೈಗೆ ತೆಗೆದುಕೊಳ್ಳೋದು, ಹೆಲ್ಮೆಟ್ನಿಂದ ಆ ಡ್ರೈವರ್ಗೆ ಹೊಡೆಯೋದು, ಈಗ ಸದ್ಯಕ್ಕಂತೂ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಏನೆಲ್ಲ ಕ್ರಮ ಆಗಿದೆ, ಪೊಲೀಸರು ಯಾವ ರೀತಿ ಇದನ್ನು ತನಿಖೆ ಮಾಡ್ತಿದ್ದಾರೆ, ಗೊತ್ತಾಯ್ತಾ ಯಾರು ಏನು ಎತ್ತ ಅಂತ?
ದಶರಥ್, ಏನು ಬೆಂಗಳೂರಿನಲ್ಲಿ ರೋಡ್ ರೇಜ್ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿನಲ್ಲಿ ವೆಹಿಕಲ್ ಅನ್ನ ಓಡಿಸುವಂತವ್ರು ಇರ್ಬೋದು, ವಾಹನ ಸವಾರರು ಏನಾದ್ರು ಯಾರಿಗೂ ಕೂಡ ತಾಳ್ಮೆ ಇಲ್ಲ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುವಂತದ್ದು. ಮೊನ್ನೆ ನಡೆದಿರುವಂತಹ ಘಟನೆ ಅದು. ಸೊ ಕಾರ್ನ ಕ್ಯಾಮ್ರಾದಲ್ಲಿ ಅದು ಕೂಡ ಡ್ಯಾಶ್ ಬೋರ್ಡ್ ಕ್ಯಾಮ್ರಾ ಏನಿರುತ್ತೆ ಅಲ್ಲಿ ರೆಕಾರ್ಡ್ ಆಗಿದೆ. ಸೊ ಬೈಕ್ ನಲ್ಲಿ ಹೋಗ್ತಿರೋ ಸಂದರ್ಭದಲ್ಲಿ ಹಿಂದಿನಿಂದ ಶಿಫ್ಟ್ ಕಾರ್ನಲ್ಲಿ ಆತನಿಗೆ ಡಿಕ್ಕಿ ಆಗುತ್ತೆ, ಆತ ಕೆಳಗೆ ಬೀಳ್ತಾನೆ. ಇದಾದ ನಂತರ ಗಾಡಿಯನ್ನ ಬಿಟ್ಟು ನೇರವಾಗಿ ಬಂದು ಡ್ರೈವರ್ ಮೇಲೆ ಹಲ್ಲೆ ಮಾಡುವಂಥದ್ದು ಹೆಲ್ಮೆಟ್ ಮತ್ತು ಕೈಗಳಿಂದ. ಸೊ ಅದು ವಿಡಿಯೋ ಕೂಡ ರೆಕಾರ್ಡ್ ಆಗಿತ್ತು. ಸೊ ಇದಾದ ನಂತರ ಹಲ್ಲೆಗೆ ಒಳಗಾದಂತ ಕಾರು ಚಾಲಕ ಏನಿದ್ದ, ಸೊ ಆತ ಅದನ್ನ ತನ್ನ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿರುವಂತದ್ದು. ಸೊ ಇದೀಗ ವಿಡಿಯೋ ವೈರಲ್ ಆಗ್ತಿದೆ. ಪೊಲೀಸರು ಘಟನೆ ಎಲ್ಲಿ ನಡೆದಿದೆ ಅನ್ನೋ ಬಗ್ಗೆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇರುವಂತದ್ದು. ಕಲೆ ಹಾಕಿ ಆರೋಪಿನ ಬಂಧಿಸ್ಲಿಕ್ಕೆ ಯಾವ ಪೊಲೀಸ್ ಠಾಣಾ ಲಿಮಿಟ್ಸ್ ಬರುತ್ತೆ, ಘಟನೆ ಎಲ್ಲಾಗಿದೆ, ಸೊ ಎಕ್ಸ್ ನ ಲಿಂಕ್ ಏನಿರುತ್ತೆ ಅಲ್ಲಿ ಅವ್ರಿಗೂ ಕೂಡ ಮಾಹಿತಿಯನ್ನ ಕೇಳಿರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ಹಲ್ಲೆ ಮಾಡಿದಂತ ವ್ಯಕ್ತಿಯನ್ನ ಕರೆದು ಪೊಲೀಸರು ಕ್ರಮಕ್ಕೆ ಮುಂದಾಗ್ತಾ ಇರುವಂತದ್ದು. Dasharath.
Yes, thank you Santosh.